ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ 8. ಭೇದಭಾವನಾತ್ ಸೋಹಮಿತ್ಯಸೌ ಭಾವನಾಭಿದ ಪಾವನಿ ಮತ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ನಾವು ಇಂದು ಶ್ಲೋಕ 8ನ ಪವಿತ್ರ ತತ್ವವನ್ನು ಅರಿಯಲಿದ್ದೇವೆ. ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಅಹಂ ಬ್ರಹ್ಮಾಸ್ಮಿ ಎಂಬ ಮಹಾವಾಕ್ಯದ ಜ್ಞಾನಸಾರವನ್ನು ನಮ್ಮೆದುರು ಇಡುತ್ತಾರೆ. ಭೇದಭಾವನಾತ್, ದೇವರು ಬೇರೆ ನಾನು ಬೇರೆ ಎಂಬ ಭಾವನೆ ಇರುವವರೆಗೂ ನಾವು ದ್ವೈತ ಭಕ್ತರು. ಆದರೆ ಅದನ್ನೇ ದಾಟಿ ಸೋಹಂ ಅಂದರೆ ಅವನು ನಾನೇ ಎಂಬ ಭಾವನೆ ಹೊಮ್ಮಿದಾಗ ಅದು ಅತಿ ಪಾವನವಾದ ಭಾವನೆ. ಭಾವನಾಭಿದ ಪಾವನಿ ಮತ. ನಾನು ದೇವನಿಂದ ಬೇರೆ ಇಲ್ಲ, ದೇವನು ನನ್ನೊಳಗೆ ವ್ಯಕ್ತವಾಗಿದ್ದಾನೆ ಎಂಬ ಭಾವನೆ ಅತ್ಯುನ್ನತ ಶುದ್ಧ ಭಾವನೆ. ಈ ಅಭೇದ ಭಾವನೆಯೇ ಮನಸ್ಸನ್ನು ಶುದ್ಧಗೊಳಿಸಿ ಪರಮಾತ್ಮನ ಅನುಭವ ತರುತ್ತದೆ. ಒಟ್ಟಾರೆ ಸರಳ ಅರ್ಥ, ನಾನು ದೇವರಿಂದ ಬೇರೆ ಎಂಬ ಭಾವನೆ ಬಿಟ್ಟಾಗ ಅವನು ನಾನೇ ಎಂಬ ಅಭೇದ ಭಾವನೆ ಮೂಡುತ್ತದೆ. ಈ ಅಭೇದ ಭಾವನೆಯೇ ಅತ್ಯಂತ ಶುದ್ಧಗೊಳಿಸುವ ಪಾವನ ಮಾರ್ಗ ಎಂದು ಪರಿಗಣಿಸಲಾಗಿದೆ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಜ್ಞಾನಮುತ್ತು ತಂದೆ ತೋರಿಸುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.